ವೈಟ್ ಬೋರ್ಡು ವೈಟ್ ಬೋರ್ಡಾಗಿ ಇರಬೇಕು. ವೈಟ್ ಬೋರ್ಡ್ ಬಂದು ಪ್ಯಾಸೆಂಜರ್ ಹೊಡೆಯಂಗಿಲ್ಲ. ಗವರ್ಮೆಂಟ್ ಬಂದು ಏನಪ್ಪ ಅಂತಂದರೆ ಅವ್ರ ಕಡೆ ಏನು ತಗೊತಾ ಇದ್ದಾರೆ ಏನೋ ಗೊತ್ತಿಲ್ಲ. ಆಫಲ್ಲಿ ರಿಮೂವ್ ಮಾಡಬೇಕು ಮೈನು. ಇನ್ನೊಂದು ಸರ್, ಪಬ್ಲಿಕ್ ಬರೀ ಸೇಫ್ಟಿ ನೋಡ್ಕೋಬೇಕು, ಓಕೆನಾ? ಈಗ ಬೇಡ, ಅವ್ರು ವೈಟ್ ಬೋರ್ಡು ಅನುಮತಿ ಕೊಟ್ಟ ಮೇಲೆ ನಮ್ಮ ಆಟೋನು ವೈಟ್ ಬೋರ್ಡ್ ಮಾಡಲಿ ಬಿಡಿ. ಈಗ ಕಾರ್ಗೆ ಅನುಮತಿ ಕೊಡಲಿ ಬಿಡಿ. ಈಗ ಸರ್ ಕಾನೂನು ಅನ್ನೋದು ಒಂದೇ ಅಲ್ಲ, ಅವರು ಪಬ್ಲಿಕ್ ಸೇವೆ, ನಾವು ಪಬ್ಲಿಕ್ ಸೇವೆ. ಮತ್ತು ವೈಟ್ ಬೋರ್ಡ್ ಅಂತ ಯಾಕೆ ಕಾನೂನಿದೆ? ಇದೆಲ್ಲ ತುಂಬ ಮೊದಲು ಊಬರು ಓಲಾ ಆ್ಯಪಲ್ಲಿ ತೆಗಿಬೇಕು. ನಂಬರ್ ಒನ್ನು, ಪಬ್ಲಿಕ್ ಸೇವೆ ಅನ್ನೋದು ಎಲ್ಲೋ ಬೋರ್ಡ್ ಎಲ್ಲೋ ಬೋರ್ಡು ಇಲ್ಲ ಆಲ್ ವೆಹಿಕಲ್ಸು ವೈಟ್ ಬೋರ್ಡ್ ಮಾಡಲಿ ಬಿಡಿ. ಈಗ ಗೂಡ್ಸ್ ವೆಹಿಕಲ್ಸು, ಗೂಡ್ಸ್ ಅನ್ನೋದು ಏನಕ್ಕೆ ಸರ್? ಎಲ್ಲೋ ಬೋರ್ಡ್ ಅನ್ನೋದು ಏನಕ್ಕೆ? ಈಗ ಎಲ್ಲೋ ಬೋರ್ಡ್ ಅವನು ವೈಟ್ ಮಾಡಲಿ ಬಿಡಿ ಪಾಪ, ಅವನು ನಾವು ಟ್ಯಾಕ್ಸ್ ಕಟ್ಟಂಗಿಲ್ಲಲ್ಲ.
ಈ ಕಾರ್ಯಕ್ರಮವನ್ನ ಪೂರ್ತಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಟಿವಿ ವಿಕ್ರಮ ಚಾನೆಲ್ಗೆ ಭೇಟಿ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.